ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗುರುವಾರದ ವಿಡಿಯೋ. ಗುರುವಾರ ದೇವಸ್ಥಾನಕ್ಕೆ ಹೋಗಿದ್ದೋ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಹಾಗೆ ನಾನು ನನ್ನ ಚಿಕ್ಕ ಮಗಳು, ಅವಳು ಬಾ ಬಾ ಅಂತ ಅಂತ ಇರ್ತಾಳೆ. ಸೊ ಹಂಗಾಗಿ ಹೋಗಿದ್ದ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಎಲ್ಲ ವಯಸ್ಸಾಗಿರೋರೇ ಇದ್ದಿದ್ದು ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಅವರು ಒಂಥರ ಡಿಫ್ರೆಂಟಾಗಿ ಪೂಜೆ ಮಾಡ್ತಾಯಿದ್ರು. ನನ್ನ ಮಗಳು ದೇವಸ್ಥಾನದಿಂದ ಬರುವಾಗ ಹೇಳಿದ್ಲು, ಅಮ್ಮ ಇವತ್ತು ಬೇರೆಯವ್ರು ಮಾಡ್ತಿದ್ರಲ್ಲ ಆ ಥರ ಮಾಡಿಲ್ಲ ಇವರು, ಸರಿಯಾಗಿ ಮಾಡಲಿಲ್ಲ, ಅಂದರೆ ತುಂಬ ಹೊತ್ತು ಅವರು ಮಂಗಳಾರತಿ ಮಾಡೋರು, ಇವರು ತುಂಬ ಹೊತ್ತು ಮಾಡಲಿಲ್ಲ, ಚೆನ್ನಾಗಿ ಮಾಡಲಿಲ್ಲ ಅಂತ ಹೇಳಿದ್ಲು. ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ ಅಂತ ನನಗೆ ಆವಾಗ ಗೊತ್ತಾಯಿತು. ಯಾಕಂದರೆ ಅದು ನನಗೂ ಗೊತ್ತಾಗಿತ್ತು, ಅವರು ಬೇರೆ ಮುಂಚೆ ಅಂದರೆ ನೀಟಾಗಿ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ವಯಸ್ಸಾಗಿರುತ್ತೆ, ಮತ್ತು ಇವ್ರಿಗೆ ಇರೋಷ್ಟು ಜ್ಞಾನ, ಇವ್ರಿಗಿರೋಷ್ಟು ದೇವ್ರ ಮೇಲೆ ಭಕ್ತಿ ಇವಾಗಿನ ಯಂಗ್ ಜನ್ರೇಷನಿಗೆ ಇರಲ್ಲ ಅಂತ ಅನಿಸುತ್ತೆ. ಬಟ್ ಮಕ್ಕಳು ಒಂಚೂರು ವ್ಯತ್ಯಾಸ ಹೆಚ್ಚು ಕಮ್ಮಿ ಆದ್ರೂ ಕಂಡುಹಿಡಿತಾರೆ ಅನ್ನೋದು ಒಂದು ಗೊತ್ತಾಯಿತು. ಅಂದರೆ ಯಾವಾಗಲೂ ಪ್ರತಿ ವಾರ ನಡೆಯೋ ಥರ ಈ ವಾರ ನಡೀತಿಲ್ಲ ಅಂತ ಬೇಗ ಕಂಡು ಹಿಡಿದ್ಬಿಡ್ತಾರೆ. ಹಂಗೇನೆ ಈಗಿನ ಕಾಲದ ಮಕ್ಕಳು ಸ್ವಲ್ಪ ವ್ಯತ್ಯಾಸ ಆದರೂ ಲೈಫಲ್ಲಾಗಲಿ, ಒಂದು ಟೆಂಪಲಲ್ಲಿ ಪೂಜೆಲಾಗಲಿ, ಮನೇಲಾಗಲಿ, ಒಂದು ಅಪ್ಪ ಅಮ್ಮನ ನಡತೆಲಾಗಲಿ, ಫ್ರೆಂಡ್ಸ್ ನಡತೆಲಾಗಲಿ ಬೇಗ ಕಂಡು ಹಿಡ್ಕೊಂಬಿಡ್ತಾರೆ. ಅಷ್ಟು ಫಾಸ್ಟಾಗಿರ್ತಾರೆ ಈಗಿನ ಕಾಲದ ಮಕ್ಕಳು. ಸೊ ಅದನ್ನು ಹೇಳಿದ್ಲು. ಸೊ ಹಾಗಾಗಿ ನಾನು ಕೂಡ ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಹಾಗೆ ಮನೆಯಿಂದ ಬರುವಾಗ, ಸಾರಿ, ಕೆಲಸದಿಂದ ಬರುವಾಗ ಸ್ವಲ್ಪ ಮನೆಗೆ ಐಟಮ್ ಇರಲಿಲ್ಲ, ಹಾಗಾಗಿ ತೊಗೊಂಬಂದಿದ್ದೆ. ಅಂದರೆ ಇದು ಲೈಟ್ರು, ಹಾಗೆ ಇದು ಸಿಝರು ಎಲ್ಲನೂ. ಇದನ್ನು ನಾನು ತೋರಿಸಿರ್ಲಿಲ್ಲ, ಅಂದರೆ ಮೀಶೋ ಹೌಲ್ ಮಾಡಿದ್ನಲ್ಲ ಅದರಲ್ಲಿ ತೋರಿಸಿರ್ಲಿಲ್ಲ. ಇದು ಫ್ಲವರು, ಅಂದರೆ ಸ್ಪೈಸಸ್ ಜಾರ್ದು ರ್ಯಾಕ್ ಇದೆಯಲ್ಲ, ಅದಕ್ಕೆ ಇದನ್ನು ಹಾಕಿದ್ದೀನಿ. ಅಂದರೆ ಅದು ಫುಲ್ ಪ್ಲೈನ್ ಇತ್ತು, ಬಟ್ ಇದು ಹೂವದ್ದು ಇಟ್ಟರೆ ಅದರೊಳಗಡೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸಿದೆ. ಸೊ ಇದು 200 ರುಪೀಸು, ಚೆನ್ನಾಗಿದೆ. ಸೊ ಇವಾಗ ಹಾಕಿಟ್ಟಿದ್ದೀನಿ ನಾನು ಆಲ್ರೆಡಿ. ಬಟ್ ವಿಡಿಯೋ ಇದು ಮುಂಚೆನೇ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅವರೆಕಾಳು ಸೀಸನ್ ಅಲ್ವಾ ಇವಾಗ. ನನ್ನ ದೊಡ್ಡ ಮಗಳು ಹೇಳ್ತಾಯಿದ್ಲು, ಅಮ್ಮ ಇಸ್ಕಿದ ಬೇಳೆ ಸಾಂಬಾರು ಮಾಡು, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ ತಗೊಂಬ ಅಂತ. ಹಾಗಾಗಿ ಅವರೆಕಾಯಿ ತಂದು ಬಿಡಿಸಿ ಇಟ್ಟು ನೆನೆಸಿಟ್ಟಿದ್ದೆ. ಸೊ ಇವಾಗ ಅದನ್ನು ಕಾಳನ್ನ ಇಸುಕ್ತಾ ಇದ್ದೀನಿ. ನನಗೆ ಈ ಸೊಪ್ಪು ಸೋಸೋದು, ಕಾಳು ಬಿಡಿಸೋದು, ಈ ಥರ ಕಾಳೆಲ್ಲ ಇಸ್ಕೋದು, ಇದಕ್ಕೆಲ್ಲ ಮಕ್ಕಳು ಹೆಲ್ಪ್ ಮಾಡಲ್ಲ. ಸೊ ನಾನೇ ಮಾಡಬೇಕು. ಹಾಗಾಗಿ ನಾನೇ ಇವಾಗ ಕಾಳು ಇಸ್ಕಿ ಇಡ್ತಾಯಿದ್ದೀನಿ. ಇವಾಗ ಕಾಳು ಇಸ್ಕಿ ಇಸ್ಕಿದ ಬೇಳೆ ಸಾಂಬಾರಿಗೆ ಕೊಡ್ತೀನಿ. ಹಾಗೆ ಕೆಲವರು ಇದು ಇಸ್ಕಾದ್ಮೇಲೆ ಕಾಳಿನ ಸಿಪ್ಪೆನ ರೋಡ್ಗೆ ಚೆಲ್ತಾರೆ. ನಾನು ಬೆಂಗಳೂರಲ್ಲಿ ತುಂಬ ಜನ ನೋಡಿದ್ದೀನಿ. ಅದನ್ನು ರೋಡಿಗೆ ಚೆಲ್ಲಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿ. ಸಿಪ್ಪೆಗಳನ್ನ ರೋಡಿಗೆ ಎರಚಿದ್ರೆ. ಬಟ್ ಆ ಥರ ಏನಿಲ್ಲ, ನಾನು ನೋಡಿರೋ ಹಾಗೆ ಅದು ಕಾಳಿನ ಮೇಲೆ ವ್ಯತ್ಯಾಸ ಬರುತ್ತೆ. ಅದು ಕಾಳು ಚೆನ್ನಾಗಿದ್ದರೆ ಸಾಂಬಾರು ಚೆನ್ನಾಗಿ ಬರುತ್ತೆ. ನಮ್ಮ ಊರ ಕಡೆ ಎಲ್ಲ ನಾವು ಹಸುಗೆ ಹಾಕ್ತೀವಿ ಅದು ಕಾಳಿಂದ ಸಿಪ್ಪೆ. ಸೊ ಆದರೂ ಕೂಡ ಸಾಂಬಾರು ಚೆನ್ನಾಗಿ ಬರೋದು ನಾವು ಚಿಕ್ಕ ಹುಡುಗರಲ್ಲಿ ನಮ್ಮಮ್ಮ ಮಾಡುವಾಗ. ನನಗೆ ಇದು ಸಂಡೆ ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ಸಂಡೇ ಆಗಿದ್ದರಿಂದ ಇವತ್ತು ಮನೆಯಲ್ಲೇ ಇದ್ದೆ, ಎಲ್ಲೂ ಹೊರಗಡೆ ಹೋಗೋದೇನು ಪ್ಲ್ಯಾನ್ ಇರಲಿಲ್ಲ. ಸೊ ರಾಗಿ ಮತ್ತು ಗೋಧಿ ಎರಡನ್ನೂ ಒಣಗಿಸ್ಬೇಕಿತ್ತು. ಹಾಗಾಗಿ ಇಲ್ಲಿ ಟೆರೆಸ್ ಮೇಲೆ ಹಾಕಿದ್ದೀನಿ. ಪಾರಿವಾಳ ಬರುತ್ತೆ, ಪಾರಿವಾಳ ಬಂದೆಲ್ಲ ತಿನ್ಕೊಂಡು ಹೋಗುತ್ತೆ. ಹಾಗಾಗಿ ಹಿಂಗೆ ಬಟ್ಟೆ ಮೇಲೆ ಮುಚ್ಚಿಬಿಟ್ಟು ಹಾಕಿದ್ದೀನಿ. ಹಾಗೆ ಪಾರಿವಾಳ ಕಲ್ಲಿರುತ್ತಲ್ಲ, ಕಲ್ಲನ್ನ ಜರುಗಿಸ್ಬಿಟ್ಟು ಯಾರಾದರೂ ಜರುಗಿಸ್ತಾರೆ ಅಂತೇಳಿ ಒಂಥರ ಇದು ಭಯ ಇರುತ್ತಲ್ವ. ಸೊ ಹಾಗಾಗಿ ನನ್ನ ಮಗಳನ್ನ ಕೂರಿಸಿದ್ದೆ. ಅದು ಅಂದರೆ ಸೈಡಲ್ಲಿ ತೂರ್ಕೊಂಡು ಹೋಗುತ್ತಲ್ಲ, ಆವಾಗ ಬಂದು ತಿಂತವೆ ಅಂತ ಹೇಳ್ಬಿಟ್ಟು. ಇವಾಗ ಕಬಾಬು ಮತ್ತು ಕಬಾಬ್ ಮಾಡೋಣ ಅಂತ ಚಿಕನ್ ತರಿಸಿದ್ದು. ಹಾಗೆ ಕಬಾಬ್ಗೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಮೊಟ್ಟೆ, ಉಪ್ಪು ಮತ್ತು ಅರಿಶಿನ, ಗರಂ ಮಸಾಲ, ಹಾಗೆ ಖಾರದ ಪುಡಿ ಸ್ವಲ್ಪ. ನಾವು ಎಕ್ಸ್ಟ್ರಾ ಬೇಕು ಅಂತ ಅಂದರೆ ನೀವು ಆ್ಯಡ್ ಮಾಡ್ಕೋಬೇಕು ಅಕ್ಕಿ ಹಿಟ್ಟನ್ನು. ನಾನು ಅಕ್ಕಿ ಹಿಟ್ಟೇನು ಹಾಕಿಲ್ಲ, ಅಕ್ಕಿ ಹಿಟ್ಟಾಗಲಿ ಕಾರ್ನ್ಫ್ಲೋರ್ ಆಗಲಿ. ಹಾಗೆ ಚಿಕನ್ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಇಲ್ಲಿ 2 ಅಂದರೆ ಒಂದು 3/4 kg ಅಷ್ಟೈತೆ ಇಲ್ಲಿ ಚಿಕನ್ನು. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 10 ರುಪೀಸ್ ಒಂದೇ ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಹಾಗೆ ಕಬಾಬ್ ಪೌಡ್ರು 2 ಹಾಕ್ತಾಯಿದ್ದೀನಿ. ಹಾಗೆ ಒಂಚೂರು ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ ಮತ್ತು ಗರಂ ಮಸಾಲ ಇದಿಷ್ಟನ್ನು ಹಾಕಿ ಮೊಟ್ಟೆ ಹಾಕಿ ಮತ್ತು ಒಂದೇ ಒಂದು ಉಪ್ಪು, ಅಂದರೆ ಒಂದು ಚಿಟಿಕೆ ಅಷ್ಟು ಉಪ್ಪು. ಯಾಕಂದರೆ ನಾವು ಅದೇ ಇರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಕಲಿಸ್ಬೋದು, ಬಟ್ ಉಪ್ಪು ಹಿಡ್ದಿರಲ್ಲ ಒಂದೊಂದು ಟೈಮಲ್ಲಿ ಚಿಕನ್ಗೆ. ಹಾಗಾಗಿ ನಾನು ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೆ. ಆದರೂ ಒಂಚೂರು ಉಪ್ಪು ಉಪ್ಪಾಗಿ ಚೆನ್ನಾಗಿತ್ತು ಕಬಾಬು. ನಾನು ಮಾಡಿದ್ರೆ ಇದೇ ಮೆಥಡಲ್ಲಿ ಮಾಡ್ತೀನಿ. ಬಟ್ ನಾವು ಕಬಾಬ್ ಮಸಾಲ ಅಂದರೆ ಕಬಾಬ್ ಪೌಡ್ರನ್ನ ತರ್ದಲೇ ಕೂಡ ಮಾಡಬಹುದು. ಅಂದರೆ ಕಬಾಬ್ ಪೌಡ್ರನ್ನ ಯೂಸ್ ಮಾಡ್ದಲೇ ಕೂಡ ನಾವು ಮನೆಯಲ್ಲೇ ಹಾಕೋ ಮಸಾಲೆಗಳನ್ನ ಹಾಕ್ಕೊಂಡು ಯೂಸ್ ಮಾಡಿ ಮಾಡ್ಬೋದು. ಹಾಗೆ ಗ್ರೀನ್ ಮಸಾಲ ಹಾಕಿ ಕೂಡ ಮಾಡ್ಬೋದು. ಅದೆಲ್ಲ ಇನ್ನೊಂದು ಸಲ ಯಾವಾಗಾದರೂ ಶೇರ್ ಮಾಡ್ತೀನಿ. ಹಾಗೆ ಈಗ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ 1 ಗಂಟೆ ಇಡಬೇಕು ಇದನ್ನು. ಆವಾಗ ಏನು ಮಾಡುತ್ತೆ, ಚಿಕನೆಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತೆ. ಇದು 2 ಪ್ಯಾಕೆಟ್ ಏನಕ್ಕೆ ಹಾಕ್ತೆ ಅಂತಂದರೆ ಕೋಟಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಇಲ್ಲಾಂದರೆ ನಾವು ಎಣ್ಣೆಗೆ ಹಾಕಿದಾಗ ಚಿಟಪಟ ಚಿಟಪಟ ಅಂತ ಇರುತ್ತೆ. ಅಂದರೆ ಎಣ್ಣೆಲಿರೋ ಚಿಕನ್, ಸಾರಿ, ಎಣ್ಣೆಲಿ ಚಿಕನ್ ಹಾಕಿದಾಗ ಚಿಕನಲ್ಲಿರೋದು ನೀರೆಲ್ಲ ಬಿಟ್ಕೊಂಡು ಚಿಕನ್ನು ಸರಿಯಾಗಿ ಬೇಯೋದಿಲ್ಲ. ಹಾಗೆ ನಾನು ಒಂದು ಅಲ್ಯೂಮಿನಿಯಂ ಫಾಯಿಲ್ನ ಸುತ್ತಿ ಇಟ್ಟಿದ್ದೆ ಒಂದು ಅರ್ಧ ಗಂಟೆ. ಸೊ ಇವಾಗ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಕಬಾಬು ಮತ್ತು ಸಾಂಬಾರು ಇದಿಷ್ಟೇ ಮಾಡ್ತಾಯಿದ್ದೀನಿ, ಬೇರೆ ಏನು ಎಕ್ಸ್ಟ್ರಾ ಮಾಡ್ತಾಯಿಲ್ಲ ನಾನು. ಚೆನ್ನಾಗಿ ಬಂತು ಕಬಾಬು. ಹಾಗೆ ಈ ವರ್ಷದ ಏನು ನೀವು ಗೋಲು ಗುರಿಗಳನ್ನ ಇಟ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನೀವು ಕಬಾಬ್ನ ಯಾವ ರೀತಿ ಮಾಡ್ತೀರಾ ಅಂತ ತಿಳಿಸಿ. ವೆಜಿಟೇರಿಯನ್ ಆದರೆ ಪ್ಲೀಸ್ ಸ್ಕಿಪ್ ಮಾಡಿ, ಅಂತಂದರೆ ವಿಡಿಯೋನ ನೋಡೋಕ್ಕೆ ಹೋಗಬೇಡಿ. ಹಾಗೆ ಪ್ರತಿ ಸಂಡೇ ನಾನ್ ವೆಜ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ನಾವು ಪ್ರತಿ ವಾರ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಯಾವಾಗಾದರೂ ಒಂದು ಸಲ ಅಂದರೆ ಒಂದು 15 ಡೇಸ್ಗೆ ಒಂದು ಸಲನೋ 20 ಡೇಸ್ಗೆ ಒಂದು ಸಲನೋ ಮಾಡ್ತೀವಿ. ಮತ್ತು ನಮ್ಮ ಮನೆಯಲ್ಲಿ ಇನ್ನೊಂದು ಏನಪ್ಪ, ಸಂಡೇ ಮಾಡಿದ್ರೂ ಒನ್ ಡೇಗೆ ಆಗಂಗೆ ಮಾತ್ರ ಮಾಡಬೇಕು ಅಂತ ಅಂದ್ಕೊತೀವಿ. ಅರ್ಧ ಕೆಜಿ ತಂದರೆ ಕಮ್ಮಿ ಆಗುತ್ತೆ, 1 ಕೆಜಿ ತಂದರೆ ಜಾಸ್ತಿ ಆಗುತ್ತೆ. ಅಂದರೆ 1 ಕೆಜಿ ತಂದರೆ ಜಾಸ್ತಿ ಆಗುತ್ತೆ ಅಂತಂದರೆ 1 ಕೆಜಿದು ನಾವು ರೆಡಿ ಚಿಕನ್ ತೊಗೊಳ್ಳೋ ರೇಟಿಗೆ 1.5 ಕೆಜಿದು ಕೋಳಿನೇ ತೊಗೊಂಬಿಡ್ಬೋದು ಅಂತ ಅನಿಸುತ್ತೆ. 1.5 ಕೆಜಿ ಕೋಳಿ ತೊಗೊಂಡ್ರೆ ನಾವು ಕಟ್ ಮಾಡಿ ಕ್ಲೀನ್ ಎಲ್ಲ ಮಾಡಿಸಿದ್ರೆ ಅದು 1.25 ಕೆಜಿ ಅಷ್ಟು ಬರುತ್ತೆ, ಸಾಕಾಗುತ್ತೆ ಅಂತ ಅನಿಸುತ್ತೆ. ಬಟ್ ಅದು ಜಾಸ್ತಿ ಆಗಿಬಿಡುತ್ತೆ ನಮಗೆ. ಅಂದರೆ ನಾನು ಒಂದೇ ಟೈಮ್ ತಿನ್ನೋದು ಚಿಕನ್ ಮಾಡಿದ್ರೆ, 2 ಟೈಮ್ ತಿನ್ನೋಕೆ ಹೋಗಲ್ಲ, ನನಗೆ ಡೈಜೆಷನ್ ಆಗಲ್ಲ ಚಿಕನ್ನು. ಹಾಗೆ ಮಕ್ಕಳು ತಿಂತಾರೆ, ಮತ್ತು ತಿಂದರೆ ಸ್ವಲ್ಪ ಹಸ್ಬೆಂಡ್ ತಿಂತಾರೆ. ಹಾಗಾಗಿ ಅರ್ಧ ಕೆಜಿ ಕಮ್ಮಿ ಆಗುತ್ತೆ, 1 ಕೆಜಿ ಜಾಸ್ತಿ ಆಗುತ್ತೆ ನಮಗೆ. ಹಾಗೆಯೇ ಈಗ ಹೊಸ ವರ್ಷದ ಗೋಲು ಗುರಿಗಳ ಏನೇನು ಮಾಡಬೇಕು ಈ ವರ್ಷ ಅಂತ ಅಂದ್ಕೊಂಡಿದ್ದೀರಾ ನೀವು? ಹಾಗೆ ನಾನು ಏನು ಅಂದ್ಕೊಂಡಿದ್ದೀನಿ, ಹಾಗೆ ವರ್ಷದ ಎಂಡಲ್ಲಿ ನೋಡೋಣ, ಶೇರ್ ಮಾಡ್ಕೊತೀನಿ ನಾನು ಅಂದ್ಕೊಂಡಿದ್ದು ಆಯಿತಾ ಇಲ್ವಾ ಅಂತ ಹೇಳ್ಬಿಟ್ಟು. ಹಾಗೆ ಇದು ನನ್ನ ಕೊನೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೋ ಬೇಜಾರು, ಅಂದರೆ ವ್ಯೂಸು ಬರ್ತಾಯಿಲ್ಲ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಹಾಗೆ ಚಾನಲ್ ಗ್ರೋ ಆಗ್ತಾಯಿಲ್ಲ. 420 22 ವಿಡಿಯೋ ಅಂದರೆ ಶಾರ್ಟ್ಸು ಸೇರಿ ಅಷ್ಟೊಂದು ವಿಡಿಯೋ ಹಾಕಿದ್ದೀನಿ, ಆದ್ರೂ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಸೊ ನನಗೂ ಬೇಜಾರಾಗುತ್ತೆ. ಹಾಗಾಗಿ ಇದೇ ನನ್ನ ಕೊನೆ ವಿಡಿಯೋ, ಮತ್ತು ಬೇರೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ತಿಳಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಹಾಗೆ ಕಬಾಬ್ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮಂಥವ್ರ ಮಿಡ್ಲ್ ಕ್ಲಾಸವ್ರು ಇದೇ ರೀತಿ ಅಲ್ವಾ ಮಾಡೋದು. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅಂದರೆ ಚೆನ್ನಾಗಿ ಎಲ್ಲ ಥರ ಮಸಾಲೆ ತಂದು ಎಲ್ಲ ಐಟಮ್ಗಳನ್ನ ತಂದು ಮಾಡೋ ಅಂಥವ್ರು ಮಾಡ್ತಾರೆ. ಬಟ್ ನಮಗೆಲ್ಲ ಇದು ಎಷ್ಟು ಆಗುತ್ತೆ ಆಗ ಅಷ್ಟೇ ಅಲ್ವಾ ಮಾಡೋದಕ್ಕಾಗೋದು. ಸೊ ಹಾಗಾಗಿ ನಾನು ಕೂಡ ಇಷ್ಟನ್ನೇ ಮಾಡಿದ್ದೀನಿ. ಹಾಗೆ ಕಬಾಬ್ನ ಡೆಕೋರೇಟ್ ಅಂತಂದರೆ ಈ ಥರ ಸೌತೆಕಾಯಿ, ನಿಂಬೆಹಣ್ಣು, ಹಾಗೇ ಈರುಳ್ಳಿ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಸೌತೆಕಾಯಿ ಈರುಳ್ಳಿನ ಜಾಸ್ತಿ ತಿನ್ನಬೇಕು, ಆವಾಗ ಚಿಕನ್ ತಿಂದಿರೋದು ಡೈಜೆಷನ್ ಆಗುತ್ತೆ. ಹಾಗೆ ಒಂದು ಲೆಗ್ ಪೀಸ್ ತಂದು 2 ಲೆಗ್ ಪೀಸ್ನ ಕಟ್ ಮಾಡಿಸಿದ್ರು ನಮ್ಮ ಮನೆಯವರು ನನ್ನ ಚಿಕ್ಕ ಮಗಳಿಗೋಸ್ಕರ. ಅವಳಿಗೆ ಲೆಗ್ ಪೀಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದಕ್ಕೂ ಅಲ್ಯೂಮಿನಿಯಂ ಫಾಯಿಲ್ ಸುತ್ತಿದ್ದೀನಿ. ಕಬಾಬ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನಂತೂ ಫುಲ್ಲು ಕಬಾಬೇ ತಿಂದೆ, ಮಧ್ಯಾಹ್ನ ಊಟನೇ ಮಾಡಲಿಲ್ಲ. ಯಾಕಂದರೆ ಅಷ್ಟು ಇಷ್ಟ ನನಗೆ ಈ ಕಬಾಬು, ಬೋಂಡ, ಈ ಥರ ವಡೆ ಇವೆಲ್ಲ ಮಾಡಿದ್ರೆ ಹೊಟ್ಟೆ ತುಂಬ ಅದೇ ತಿಂದ್ಬಿಡ್ತೀನಿ, ಮತ್ತು ಊಟನೇ ಮಾಡೋದಕ್ಕೆ ಹೋಗಲ್ಲ ಆ ಥರ, ಅಂದರೆ ಆಯಿಲ್ ಫುಡ್ಡೆಲ್ಲನೂ. ಹಾಗೆ ಇದು ವರ್ಕ್ ಫ್ರಮ್ ಹೋಮ್ ಒಂದು ಹೇಳಿದ್ನಲ್ವ, ಹೂವದ ಹಾರ ಕಟ್ಟೋದು. ಸೊ ಅದನ್ನು ಮಾಡ್ತಾಯಿದ್ದಾಳೆ ನನ್ನ ಮಗಳು. ನಾವು ಇದಕ್ಕೆ ಬಿಡಿಸಿ ಅದು ಕೊಟ್ಟಿರ್ತಾರೆ, ಅದನ್ನು ಬಿಡಿಸ್ಕೋಬೇಕು ನಾವು, ಬಟ್ಟೆಲಿ ಕಟ್ ಮಾಡಿರ್ತಾರೆ. ಸೊ ಅದನ್ನು ಬಿಡಿಸಿ ಕೊಡ್ತಾಯಿದ್ದೀವಿ ನಾನು ಮತ್ತು ನನ್ನ ಚಿಕ್ಕ ಮಗಳು. ಇದು ನೋಡ್ತಾ ಇರ್ಬೋದು, ಈ ರೀತಿ ಬರುತ್ತೆ ಹಾರ. ಇದೊಂಥರ ಕಮಲದ ಹೂ ಥರ ಮಾಡಿದ್ದಾರೆ ಈ ಸತಿ. ಒಂದೊಂದು ಸಲ ಒಂದೊಂದು ಥರ ಹೂವು ಬರುತ್ತೆ ಹಾರದ್ದು. ಇದು ಈ ಸಲ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಬೀಡ್ಸು ಹಾಗೆ ಅದೆಲ್ಲ ಅವರೇ ಕೊಡ್ತಾರೆ ಐಟಮು, ನಾವು ಏರಿಸ್ಬಿಟ್ಟು ಕೊಡಬೇಕಷ್ಟೆ. ಇದು ಈ ವಾರಕ್ಕೆ ಒಂದು ಹಾರಕ್ಕೆ 6 ರೂಪಾಯಿನೋ ಹೇಳಿದ್ಲು. ಮತ್ತು ಮುಂಚೆ ಒಂದು ತೊಗೊಂಬಂದಿದ್ದು ಇದು 12 ರೂಪಾಯಿ ಒಂದು ಹಾರಕ್ಕೆ. ಒಂದೊಂದು ಅಂದರೆ ಆಯಾ ಲೆಂತ್ ಮೇಲೆ ಡಿಸೈನ್ ಮೇಲೆ ಅಮೌಂಟನ್ನ ಫಿಕ್ಸ್ ಮಾಡ್ತಾರೆ. ನಮ್ಮ ಹುಡುಗರು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾಳೆ. ನಾನು ಬೇಡ, ಎಕ್ಸಾಮ್ ಬರ್ತಿದೆ ಈಗ ಬೇಡ, ಫಸ್ಟ್ ಎಕ್ಸಾಮ್ ಮುಗಿಸ್ಕೊಂಮೇಲೆ ಮಾಡುವೆ ಅಂತ ಹೇಳ್ತಾ ಇದ್ದೀನಿ ರಜದ ಟೈಮಲ್ಲಿ. ಅದು ಇದು ಲಾಸ್ಟು ಮಾಡಿಕೊಟ್ಬಿಡ್ತೀನಿ, ಮತ್ತೆ ಇಸ್ಕೊಳ್ಳಲ್ಲ ಅಂತ ಹೇಳಿದ್ದಾಳೆ. ಸೊ ಇದೆಲ್ಲ ನಾನು ನನ್ನ ಚಿಕ್ಕ ಮಗಳು ಬಿಡಿಸ್ಕೊಡ್ತಾ ಇದ್ದೀವಿ. ನನ್ನ ದೊಡ್ಡ ಮಗಳು ಹಾರನ ಏರಿಸ್ತಾ ಇದ್ದಾಳೆ. ಹಾಗೆ ವೀಡಿಯೋಸ್ ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಾ ಮತ್ತೆ ನೋಡ್ತೀನಿ. ಆದರೆ ನಾನು 99.9% ನೆಕ್ಸ್ಟ್ ವಿಡಿಯೋ ಆಗೋದು ಬೇಡ ಅಂತ ಫುಲ್ ಡಿಸೈಡ್ ಮಾಡಿದ್ದೀನಿ. ಅಂದರೆ ಇದು ಚಾನಲ್, ಯೂಟ್ಯೂಬ್ ಚಾನಲ್ನೇ ಸ್ಟಾಪ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೋಡೋಣ, ನನಗೆ ಜ್ಞಾನ ಹೆಂಗಿರುತ್ತೋ ಹಾಗೆ, ಯಾವುದು ಅಂತ ಏನು ಅಂತ ಹೇಳೋದಕ್ಕಾಗಲ್ಲ. ಬಟ್ ನೋಡೋಣ, ಬೇಜಾರಾದರೆ ಅದಾಗಿ ಬಿಟ್ಟೇ ಬಿಡ್ತೀನಿ. ಯಾಕಂತಂದರೆ ಯಾವುದರಲ್ಲಿ ಸಕ್ಸಸ್ ಸಿಗಲ್ಲ ಅದರಲ್ಲಿ ಮತ್ತು ಅದರಲ್ಲಿ ಜಾಸ್ತಿ ಮುಂದುವರಿಯೋಕ್ಕೆ ಹೋಗಬಾರ್ದು ಅಂತ ಅನಿಸುತ್ತೆ. ಓಕೆ, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ channel name middle class family lifestyle Kannada. ಹಾಗೆ ನನ್ನ ಹೆಸರು ಆಶಾ ಅಂತ. ನಾನು ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಅಕೌಂಟ್ ಅಸಿಸ್ಟೆಂಟ್ಸ್ ಆಗಿ. ಹಾಗೆ ನಮಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ. ಇದಿಷ್ಟೇ ನನ್ನ ಇನ್ಫಾರ್ಮೇಷನ್. ಇದೆಲ್ಲ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನೇ ಲಾಸ್ಟ್ ವಿಡಿಯೋ ಮಾಡೋಣ ಅಂತ ಇದ್ದೀನಲ್ಲ, ಅದಕ್ಕಾಗಿ. Thank you for watching.